ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. Bhagavata ದ್ವಿತೀಯ ಸ್ಕಂದ. ಶ್ರೀ ಶುಕೋವಾಚ ವರೀಯಾನ್ ಏಷ ತೇ ಪ್ರಶ್ನಃ ಕೃತೋ ಲೋಕಹಿತಂ ನೃಪ ಆತ್ಮವಿತ್ಸಮ್ಮತಂ ಪುಂಸಾಂ ಶ್ರೋತವ್ಯಾದೀಷು ಯಃ ಪರಃ. ಇದು ಪರೀಕ್ಷಿತನು ಮಾಡಿದ ಪ್ರಶ್ನೆಯನ್ನು ಶುಕಾಚಾರ್ಯರು ಶ್ಲಾಘನೆ ಮಾಡ್ತಕ್ಕಂಥದ್ದು. ಈ ದ್ವಿತೀಯ ಸ್ಕಂದ ಶ್ರೀ ನಾರಾಯಣ ಪ್ರತಿಬಂಧೆ. ಋಷಿಕುಮಾರನ ಶಾಪದಂತೆ ಪರೀಕ್ಷಿತನು ತನ್ನ ಮರಣದ ಸಮಯವನ್ನು ಕಂಡು ತಾನು ಸದ್ಗತಿಯನ್ನು ಪಡೆಯಬೇಕೆಂಬ ಇಚ್ಛೆಯಿಂದ ಗಂಗಾ ಬಯಲಿಗೆ ಬಂದು ಪ್ರಾಯಪ್ರವೇಶಕ್ಕೆ ಸಿದ್ಧನಾದಾಗ ಪರಶುರಾಮ, ವೇದವ್ಯಾಸ, ಶುಕಾಚಾರ್ಯರು ಮತ್ತು ಸಮಸ್ತ ಋಷಿಗಳನ್ನು ಕಂಡು ಅನನ್ಯ ಭಕ್ತಿಯಿಂದ ಕೈ ಮುಗಿದುಕೊಂಡು ಹೀಗೆ ಕೇಳಿಕೊಂಡನು. ಎಲೈ ತಪಸ್ಸುಗಳೇ, ಮರಣೋನ್ಮುಖವಾದ ನಾನು ಏನು ಮಾಡಬೇಕು, ಏನು ಮಾಡಬಾರದು ಎಂಬುದು ದಯವಿಟ್ಟು ತಿಳಿಸಿ ಎಂದು ಕೇಳಿಕೊಂಡ. ಆಗ ಶುಕಾಚಾರ್ಯರು ಎದ್ದು ನಿಂತುಕೊಂಡು ಈ ಪ್ರಶ್ನೆಗೆ ಉತ್ತರವೆಂದರೆ ಶ್ರೀಮದ್ ಭಾಗವತ, ಅದನ್ನೇ ಹೇಳುವನು ಕೇಳುವನಾಗು ಎಂದು ಹೇಳಲು ಪ್ರಾರಂಭಿಸಿದರು. ಇದೇ ಪ್ರಶ್ನೆಗಳನ್ನು ಶ್ರೀ ನಾರದ ಮಹರ್ಷಿಗಳು ತಮ್ಮ ತಂದೆಯೂ ಗುರುವೂ ಆದ ಬ್ರಹ್ಮದೇವರಲ್ಲಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೇ ದೇವಾ, ನನ್ನ ಅನುಮಾನವನ್ನು ಬಗೆಹರಿಸೋ. ನಾನು ನೀನೇ ಸರ್ವೋತ್ತಮ, ಸರ್ವೇಶ, ಸರ್ವಪ್ರಾಣ ನಿಯಾಮಕನೆಂದು ತಿಳಿದಿದ್ದೇನೆ. ಆದರೂ ನೀನು ಯಾವಾಗಲೂ ಯಾರನ್ನೂ ಧ್ಯಾನಿಸುವಂತೆ ಕಾಣುತ್ತದೆ. ನೀನು ಧ್ಯಾನಿಸುವ ಜಯ ಏನು? ನೀನು ಧ್ಯಾನಿಸುತ್ತಿರುವ ಅಂದರೆ ಆತನು ನಿನಗೆ ಗುರುವಾಗಿರಬೇಕು. ಆ ಮಹಾನುಭಾವನಾರು ಎಂದು ಕೇಳಿದರು. ಆಗ ಬ್ರಹ್ಮನು ಈ ಮಾತನ್ನು ತನ್ನ ಎರಡು ಕಿವಿಗಳನ್ನು ಮುಚ್ಚಿಕೊಂಡು, ಅಪರಾಧ ಅಪರಾಧ, ಎಂತಹ ಕೆಟ್ಟ ಮಾತನಾಡಿದೆಯಲ್ಲ, ನಾನು ಸರ್ವೋತ್ತಮನು ನಿನಗೆ ಯಾವ ಮೂರ್ಖರು ಹೇಳಿದರು? ನನಗೂ ನಿನಗೂ ಎಲ್ಲರಿಗೂ ನಮ್ಮ ತಂದೆ ಇದ್ದಾನೆ, ಆತನೇ ಸರ್ವೋತ್ತಮ ಸರ್ವೇಶ, ನಾನು ಆತನ ದಾಸಾನುದಾಸ. ಇನ್ನು ಮುಂದೆ ನೀನು ಇಂತಹ ದುಷ್ಟ ಮಾತನಾಡಬೇಡ ಎಂದು ಹೇಳಿದನು. ಆಗ ನಾರದರು, ಹಾಗಾದರೆ ಆತನ ಗುಣ, ಶೌರ್ಯ ಇತ್ಯಾದಿಗಳನ್ನು ತಿಳಿಸಬೇಕು ಎಂದು ಕೇಳಿಕೊಳ್ಳಲು ಬ್ರಹ್ಮನು ಹೀಗೆ ಹೇಳಿದನು. ಎಲೇ ನಾರದನೇ, ನೀನು ಈಗಲೇ ಬದರಿಕಾಶ್ರಮಕ್ಕೆ ಹೋಗಿ ಶ್ರೀಮನ್ನಾರಾಯಣನೇ ವೇದವ್ಯಾಸನಾಗಿ ಬದರಿಕಾಶ್ರಮದಲ್ಲಿರುವರು, ಅಲ್ಲಿಗೆ ಹೋಗಿ ತಿಳಿದುಕೋ ಎನ್ನಲು ನಾರದರು ತಕ್ಷಣವೇ ಬದರಿಕಾಶ್ರಮಕ್ಕೆ ಬಂದು ಭಾಗವತನ ರಚಿಸಬೇಕೆಂದು ಕೇಳಿಕೊಳ್ಳುತ್ತಾರೆ. ಅದು ಪ್ರಥಮ ಸ್ಕಂದದಲ್ಲಿ ನಿರೂಪಿತವಾಗಿದೆ. ಆಗ ಯಾವ ಭಾಗವತನ ರಚಿಸಿದರೋ ಅದೇ ಕಥೆಯನ್ನು ಎಲೆ ಪರೀಕ್ಷಿತರಾಜನೇ ನಿನಗೆ ಹೇಳುವನು ಕೇಳು ಎಂದು ಶುಕಾಚಾರ್ಯರು ಭಾಗವತನ್ನು ಹೇಳಲು ಪ್ರಾರಂಭಿಸಿದರು. ಇವರಿಗೆ ಇವರ ತಂದೆ ಶ್ರೀ ವೇದವ್ಯಾಸರು ಉಪದೇಶಿಸುತ್ತಿರುವಾಗಲೇ ಇವರಿಗೆ 18,000 ಶ್ಲೋಕಗಳು ಕಂಠಪಾಠ ಮಾಡಿದ್ದರು.
ಪರೀಕ್ಷಿತನ ಮಾತಿಗೆ ಶುಕಾಚಾರ್ಯರು ಮರಣೋನ್ಮುಖವಾದ ಮನುಷ್ಯನು ಸ್ಥೂಲ ರೂಪೇ ಪರಮಾತ್ಮನನ್ನು, ನಂತರ ಸೂಕ್ಷ್ಮ ರೂಪೇ ಪರಮಾತ್ಮನನ್ನು ಪ್ರಾರ್ಥಿಸಬೇಕೆಂದು ಹೇಳಲು, ಸ್ಥೂಲ ರೂಪವನ್ನು ಯಾವ ರೀತಿ ಭಜಿಸಬೇಕೆಂದು ಶ್ರೀಮನ್ನಾರಾಯಣನು ಬ್ರಹ್ಮದೇವರಿಗೆ ಉಪದೇಶಿಸಿದ ಚತುಶ್ಲೋಕಿ ಭಾಗವತನ್ನು ನಿರೂಪಿಸಿದರು. ಸ್ಥೂಲ ರೂಪಿ ಎಂದರೆ ವಿರಾಟ ರೂಪ. ಆತನ ಅಂಗಗಳೇ ಈ 14 ಲೋಕಗಳು ಸಹ. ಆತನ ಶಿರಸ್ಸು ಬ್ರಹ್ಮಲೋಕ, ಆತನ ಜಠರವೇ ಮರ್ತ್ಯಲೋಕ, ಆತನ ಪಾದಗಳೇ ಪಾತಾಳಲೋಕ. ಪ್ರಳಯ ಕಾಲದ ಶ್ರೀಮನ್ನಾರಾಯಣನು ಆಲದೆಲೆಯ ಮೇಲೆ ಮಲಗಿಕೊಂಡು ಎಲ್ಲ ಜೀವರನ್ನು ತನ್ನ ಉದರದಲ್ಲಿಟ್ಟುಕೊಂಡಿದ್ದನು. ಇದರಿಂದ ಸಜ್ಜನರಿಗೆ ನಷ್ಟವೆಂದು ತಿಳಿದು ಒಬ್ಬೊಬ್ಬರನ್ನಾಗಿ ಸೃಷ್ಟಿಸತೊಡಗಿದ್ದನು. ಮೊದಲು ಪದ್ಮನಾಭ ರೂಪದಿಂದ ತನ್ನ ನಾಭಿಕಮಲದಿಂದ ಬ್ರಹ್ಮನನ್ನು ಸೃಷ್ಟಿಸಿದನು. ಆಗ ಬ್ರಹ್ಮನಿಗೆ ಪ್ರಳಯ ಕಾಲದ ಅಂಧಕಾರದಿಂದ ಏನೂ ಗೊತ್ತಾಗಲಿಲ್ಲ. ಆಗ ಬ್ರಹ್ಮನು ತನ್ನ ಪರಾಕಾಲ ಅಂದರೆ 100 ಬ್ರಹ್ಮಕಲ್ಪಗಳು, ಬ್ರಹ್ಮನ ಒಂದು ದಿನಕಲ್ಪ ಅಂದರೆ ಅರ್ಧ ದಿನ ಅಂತ 12 ಗಂಟೆಗಳು ಮಾತ್ರ, 50 ವರ್ಷಗಳ ಕಾಲ ನಂತರ ಸುದೀರ್ಘ ಕಾಲ ತಪಸ್ಸು ಮಾಡಿದನು. ಆಗ ಶ್ರೀಮನ್ನಾರಾಯಣನು ಪ್ರಸನ್ನನಾಗಿ ಮರೆಯಲ್ಲೇ ನಿಂತು, ಎಲೆ ಮಗನೇ, ನಿನಗೆ ಜ್ಞಾನ ಬೇಕಾದರೆ ತಪಸ್ಸು ಮಾಡು ಎಂದರು. ಅದನ್ನು ಕೇಳಿ ಬ್ರಹ್ಮನು 1000 ವರ್ಷ ತಪಸ್ಸು ಮಾಡಿದನು. ಆಗ ನಾರಾಯಣನೇ ಪ್ರತ್ಯಕ್ಷನಾಗಿ ತನ್ನ ಮೂಲ ಸ್ಥಾನವಾದ ವೈಕುಂಠಕ್ಕೆ ಕರೆದುಕೊಂಡು ಹೋಗಿ ತನ್ನ ಬಲತೊಡೆಯ ಮೇಲೆ ಕೂರಿಸಿಕೊಂಡು ಚತುಶ್ಲೋಕಿ ಭಾಗವತವನ್ನು ಉಪದೇಶಿಸಿದನು. ಈಗ ನೀನು ಜೀವರನ್ನು ಸೃಷ್ಟಿಸು ಎಂದನು. ನಂತರ ನಾರಾಯಣನೇ ಬ್ರಹ್ಮ ಎಂಬ ರೂಪದಿಂದ ಆ ಬ್ರಹ್ಮನಲ್ಲಿ ಹೊಕ್ಕಿ ಸೃಷ್ಟಿಕ್ರಿಯೆಯನ್ನು ಮುಂದುವರಿಸಿದನು. ಇದೇ ಮಾತನ್ನು ಮೈತ್ರೇಯರು ವಿದುರನಿಗೆ ಉಪದೇಶಿಸಿದರು. ವಿದುರನು ದುರ್ಯೋಧನ ಕಟುನುಡಿಗಳನ್ನು ಕೇಳಿ ತಾಳಲಾರದೆ ಕಾಡಿಗೆ ಹೊರಟು ಹೋದನು. ವಿದುರ ಕಾಡಿಗೆ ಹೋಗುವುದಕ್ಕೆ 6 ಮುಖ್ಯ ಕಾರಣಗಳು: ದ್ರೌಪದಿಯ ಅವಮರ್ಯಾದೆ, ಪಾಂಡವರನ್ನು ಸುಡಲು ಯತ್ನಿಸಿದ್ದು, ಜೂಜಾಟ, ಕೃಷ್ಣನ ಬಂಧನ, ಸಭೆಯಲ್ಲಿ ದುರ್ಯೋಧನ ಚುಚ್ಚುನುಡಿ ಮತ್ತು ಧೃತರಾಷ್ಟ್ರನ ದೆಸೆಯಿಂದ. ಈ ಕಾರಣದಿಂದ ವಿದುರ ಕಾಡಿಗೆ ಶ್ರೀಕೃಷ್ಣನೇ ಇತ್ತ ಮುಂದೆ ಹೋಗುತ್ತಿರಲು, ಇತ್ತ ಶ್ರೀಕೃಷ್ಣನು ಪರಂಧಾಮನ ಇದುವನು ಅವನ ಆಪ್ತ ಮಿತ್ರ ಉದ್ಧವ ವಿದುರನು ಹುಡುಕಿಕೊಂಡು ಬರುತ್ತಿದ್ದನು. ಅದೇ ಸಮಯಕ್ಕೆ ಸರಿಯಾಗಿ ವಿದುರನು ಸಿಕ್ಕಲು ಬಂದ ವಿಷಯವನ್ನು ಕೇಳಿದನು. ಎಲ್ಲರ ಯೋಗಕ್ಷೇಮವನ್ನು ವಿಚಾರಿಸಿದನು. ಶ್ರೀಕೃಷ್ಣನ ಕ್ಷೇಮ ಕೇಳಿದೊಡನೆ ಉದ್ಧವನಿಗೆ ಮೈಕಂಪಿಸಿದನು, ಸ್ತಬ್ಧವಾಗಿ ಬಿಟ್ಟನು. ಕಾರಣ ಏನೆಂದು ಕೇಳಿದಾಗ ಆಗ ಉದ್ಧವನು ಶ್ರೀಕೃಷ್ಣನ ವಿಷಯವನ್ನು ತಿಳಿಸಿದನು. ಆಗ ವಿದುರನು ಅತ್ಯಂತ ದುಃಖಿತನಾಗಿ ಪರಂಧಾಮವನ್ನು ಇದುವ ಮುನ್ನ ಏನೆಂದೇನೆಂದನು ಆತುರದಿಂದ ಕೇಳಿದನು.
ಆಗ ಉದ್ಧವನು ಪರಂಧಾಮವನ್ನು ಇದುವ ಮುನ್ನ ಶ್ರೀಕೃಷ್ಣನು ಕತೆ ಭಾಗವತ ಹೇಳಿದನೆಂದು ಇದನ್ನು ನನಗೆ ಮೈತ್ರೇಯರಿಗೆ ಹೇಳಿ, ನಮ್ಮ ವಿದುರ ಎಲ್ಲಿಯಾದರೂ ಕಂಡರೆ ಈ ಭಾಗವತನ ಹೇಳು ಎಂದು ಮೈತ್ರೇಯರಿಗೆ ಹೇಳಿದನು. ಆದ್ದರಿಂದ ಹೇ ವಿದುರ, ನೀನೀಗಲೇ ಹರಿದ್ವಾರಕ್ಕೆ ಹೋಗಿ ಮೈತ್ರೇಯರಿಂದ ಆ ಕಥೆ ಕೇಳಿಕೋ, ನಾನು ಬರುತ್ತೇನೆ ಎಂದು ಹೇಳಿ ಉದ್ಧವನು ಯಮುನಾ ನದಿಯ ಮೂಲಕ ಪ್ರಯಾಣ ಬೆಳೆಸಿದನು. ವಿದುರನು ಗಂಗಾ ನದಿ ಮೂಲಕ ಹರಿದ್ವಾರಕ್ಕೆ ತಲುಪಿದನು. ಈ ಮಾತುಕತೆಗಳು ಯಮುನಾ ಗಂಗಾ ನದಿಗಳ ಸಂಗಮದಲ್ಲಿ ನಡೆಯಿತು. ಇವರ ಮಾತುಕತೆಗಳನ್ನು ಕೇಳುತ್ತಾ ಆ ನದಿಗಳು ಸಹ ನಿಂತುಕೊಂಡು ಬಿಟ್ಟವು. ಇತ್ತ ವಿದುರನು ಆನಂದದಿಂದ ಮತ್ತು ದುಃಖದಿಂದ ಮುಂದೆ ಹೊರಟನು. ಶ್ರೀಕೃಷ್ಣನು ತನ್ನ ಅಂಚದಲ್ಲಿ ನನ್ನ ನೆನೆಸಿದನಲ್ಲ ಎಂದು ಆನಂದದಿಂದಲೂ ಆತನ ಬಾಯಿಂದಲೇ ಕೇಳಲಿಲ್ಲವಲ್ಲ ಎಂಬ ದುಃಖದಿಂದ ಪ್ರಯಾಣ ಮಾಡಿದನು. ಹರಿದ್ವಾರಕ್ಕೆ ಬಂದು ಮೈತ್ರೇಯನ್ನು ಕಂಡನು ಎಂಬಲ್ಲಿಗೆ ದ್ವಿತೀಯ ಸ್ಕಂದ ಸಂಪೂರ್ಣವಾಯಿತು. ಇತಿ ದ್ವಿತೀಯ ಸ್ಕಂದ ಸಂಪೂರ್ಣ. ಭಾರತೀಯ ಮುಖ್ಯ ಪ್ರಾಣಾಂತರದ ಕುಲದೇವತ ಲಕ್ಷ್ಮೀ ವೆಂಕಟೇಶ್ವರ ಬಿನ್ನು ಶ್ರೀಕೃಷ್ಣಾರ್ಪಣಮಸ್ತು. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.